ಎಲ್ಲರಿಗೂ ನಮಸ್ಕಾರ. ಈ ಒಂದು ಮುಡಿಯನೂರು ಗ್ರಾಮ ಒಂದು ಜೋಡಿ ಗ್ರಾಮ. ಈ ಊರಲ್ಲಿ ಪ್ರತಿ ವರ್ಷನೂ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಪ್ರತಿ ವರ್ಷನೂ ಎರಡು ರಥೋತ್ಸವ ನಡೆಯುತ್ತೆ. ಇದೇ ಕಂಟಿನ್ಯೂ ಆಗಿ ಬರ್ತಾ ಇತ್ತು. ಈ ಒಂದು ಕರಗ ಮಹೋತ್ಸವ ಮಾಡಬೇಕು ಅಂತ ಹೇಳ್ಬಿಟ್ಟು ಮೂರನೇ ವರ್ಷ ಮೂರು ವರ್ಷ ಆಯ್ತು ಕೆಂಚನಹಳ್ಳಿ ಮಾಡಿದರು. ಕೆಂಚನಹಳ್ಳಿಯಲ್ಲಿ ಅದನ್ನ ನೋಡಿದಂತ ನಮ್ಮ ಊರಿನ ಕೆಲವು ಯುವಕರು ನಮ್ಮೂರಲ್ಲಿ ಸಹ ಮಾಡಬೇಕು ಅಂತ ತೀರ್ಮಾನ ಮಾಡಿದರು. ಅದಕ್ಕೆ ನಾವೆಲ್ಲ ಸಹಕಾರ ಕೊಟ್ವಿ. ಈ ಸಾರಿ ಮೂರನೇ ಸಾರಿ ನಮ್ಮೂರಲ್ಲಿ ಯಾರು ಇಂಥ ಒಂದು ವಿಜೃಂಭಣೆ ಆದಂತ ಒಂದು ಕಾರ್ಯಕ್ರಮ ನಮ್ಮೂರಲ್ಲಿ ಯಾರು ಇಡೀ ಹಿಸ್ಟ್ರಿಯಲ್ಲೇ ಇಲ್ಲ. ಅಷ್ಟು ತುಂಬಾಗಿ ಸೊಗಸಾಗಿ ಅಷ್ಟು ಅದ್ಭುತವಾಗಿ ಮೂಡಿಬಂತು. ಅಂತ ಒಂದು ಅದ್ಭುತವಾದ ಕರಗವನ್ನ ಹೊತ್ತು ಕೆಂಚನಹಳ್ಳಿ ಮತ್ತು ಮುಡಿಯನೂರು ಎಲ್ಲ ಬೀದಿ ಬೀದಿಗೂ ಹೋಗಿ ಪೂಜೆ ಪುರಸ್ಕಾರಗಳನ್ನ ಸ್ವೀಕರಿಸಿ ತುಂಬಾ ಸೊಗಸಾಗಿ ಅಂದವಾಗಿ ವಿಧ ವಿಧ ರೀತಿಯಲ್ಲಿ ನಾಟ್ಯವನ್ನ ಮಾಡಿ ಜನರನ್ನ ಆಕರ್ಷಣೆ ರೂಪದಲ್ಲಿ ಆಕರ್ಷಿಸಿದರು. ಅಂತ ಒಂದು ವಿದ್ಯೆಯನ್ನು ಹೊಂದಿರತಕ್ಕಂಥ ಶಿವರಾಜ ಸ್ವಾಮಿಗಳು ಆ, ನಮ್ಮ ಇದೇ ನಮ್ಮ ಕೋಲಾರ ಜಿಲ್ಲೆಯವರು, ಎಸ್ ಅಗ್ರಹಾರದವರು. ಅವರ ಒಂದು ಪ್ರತಿಭೆ ಇನ್ನ ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ಬೆಳೆಯಲಿ. ಇಡೀ ಕರ್ನಾಟಕ ಅಲ್ಲದೆ ಬೇರೆ ರಾಷ್ಟ್ರಗಳಿಗೂ ಇವರ ಒಂದು ಕಲ್ಪನೆ ನೋಡಿ ಇವರನ್ನ ಸಂಪರ್ಕ ಮಾಡಿ ಇಂಥ ಕರಗ ಮಹೋತ್ಸವಗಳಿಗೆ ಆಹ್ವಾನ ನೀಡ್ತಕ್ಕಂಥ ಒಂದು ಶಕ್ತಿ ಸಾಮರ್ಥ್ಯ ಆ ಕರಗಮ್ಮ ದೇವಿ ಅವ್ರಿಗೆ ನೀಡಲಿ ಅಂತ ಹೇಳ್ತಾ, ಸ್ವಾಮಿ ನೀವು ತುಂಬಾ ಚೆನ್ನಾಗಿ ಸುಮಾರು ಕೆಂಚನಹಳ್ಳಿಯಲ್ಲಿ ಒಂದು ವೇದಿಕೆ ಮೇಲೆ ಒಂದೂವರೆ ಗಂಟೆ ಮಾಡಿದ್ರಿ. ತುಂಬಾ ಸೊಗಸಾಗಿತ್ತು. ಅದು ಅಲ್ಲಿಂದ ನಡ್ಕೊಂಡು ಬಂದು ಈ ಮುಡಿಯನೂರು ಗ್ರಾಮದಲ್ಲಿ ಒಂದೊಂದು ಜಾಗದಲ್ಲಿ ಮುಕ್ಕಾಲ್ ಮುಕ್ಕಾಲ್ ಅವರ್ ಮೂರು ಜಾಗದಲ್ಲೂ ಸಹ ಅದೇ ಒಂದು ನೃತ್ಯವನ್ನ ಪ್ರದರ್ಶನ ಮಾಡಿದ್ರಿ. ತುಂಬಾ ಸೊಗಸಾಗಿ ಮೂಡಿ ಬಂತು. ಈ ಊರಿನ ಪ್ರತಿಯೊಬ್ಬ ಜನರು ಸಹ ತುಂಬಾ ನಿಮ್ಮನ್ನ ಹೊಗಳಿದ್ರು. ಇಂಥ ಒಂದು ಕರಗ ಮಹೋತ್ಸವ ಪ್ರತಿ ವರ್ಷ ನಮ್ಮೂರಲ್ಲಿ ನಾವು ಮಾಡೋಣ, ಎಲ್ಲರೂ ಸಹಕರಿಸೋಣ ಅಂತ ಒಂದು ಮಾತನ್ನು ಕೊಟ್ಟಿದ್ದಾರೆ. ಅದನ್ನು ಸಹ ಆದಷ್ಟು ನಾವು ತೀರ್ಮಾನ ಮಾಡಿ ಆ ಒಂದು ನೀವು ಕೊಡ್ತಕ್ಕಂಥ ಒಂದು ದಿನಾಂಕವನ್ನ ನಿಗದಿ ಮಾಡಿ ಕರಗ ಮಹೋತ್ಸವವನ್ನ ನಡೆಸಲು ಆ ಭಗವಂತ ನಮಗೂನು ಆ ಶಕ್ತಿ ಸಾಮರ್ಥ್ಯ ಕೊಡ್ಲಿ ಅಂತ ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀವಿ. ಈ ಒಂದು ಕರಗ ಮಹೋತ್ಸವವನ್ನ ಮೊಟ್ಟ ಮೊದಲನೆಯದಾಗಿ ಕೆಂಚನಹಳ್ಳಿ ಗ್ರಾಮಸ್ಥರಿಗೆ.
ಮುಡಿಯನೂರು ಗ್ರಾಮದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಹಾಗೆ ಆ ಒಂದು ಕರಗ ಮಹೋತ್ಸವ ನಮ್ಮ ಮುಡಿಯನೂರು ಗ್ರಾಮಕ್ಕೆ ಬರಬೇಕು ಅಂದ್ರೆ ಒಬ್ಬರು ಇಬ್ಬರಿಂದ ಸಾಧ್ಯವಿಲ್ಲ. ಮುಡಿನೂರಿನ ಗ್ರಾಮಸ್ಥರೆಲ್ಲರ ಒಂದು ಸಹಕಾರದಿಂದ, ಅವರ ಪ್ರೇರೇಪಣೆಯಿಂದ ಇಂಥ ಅದ್ಭುತವಾದ ಕಾರ್ಯಕ್ರಮವನ್ನ ನಡೆಸಲು ಅನುಕೂಲವಾಯಿತು. ಈ ಮುಡಿಯನೂರು ಗ್ರಾಮಸ್ಥರಿಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ನನ್ನ ನಮ್ಮೆಲ್ಲರ ಧನ್ಯವಾದಗಳು.
ಮುಡಿಯನೂರು ಮತ್ತು ಕೆಂಚನಹಳ್ಳಿ ಗ್ರಾಮಸ್ಥರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನಾವು ಈ ಕರಗ ಅನ್ನೋ ಆಚರಣೆ ಯಾವ ರೀತಿ ಮಾಡ್ತೀರಿ ಅಂದ್ರೆ, ಆರು ದಿನದ ಕಾರ್ಯಕ್ರಮವಾಗಿ ನಾವು ಮಾಡ್ತೀರಿ. ಮೊದಲನೇದಾಗಿ ಧ್ವಜಾರೋಹಣ ಅಂತೇಳಿ ಮಾಡ್ತೀವಿ. ಎರಡನೇದಾಗಿ ಹಸಿ ಕರಗ ಅಂತೇಳಿ ಮಾಡ್ತೀವಿ. ಮತ್ತೆ ದೀಪೋತ್ಸವ ಅಂತೇಳಿ ಮೂರನೇ ದಿನ ಮಾಡ್ತೀವಿ. ನಾಲ್ಕನೇ ದಿನ ಹೂವಿನ ಕರಗ ಅಂತೇಳಿ ಮುಡಿಯನೂರು ಮತ್ತೆ ಕೆಂಚನಹಳ್ಳಿ ಗ್ರಾಮಸ್ಥರಿಂದ ನಡೆಯಲಾಯಿತು. ಕೆಂಚನಹಳ್ಳಿ ಗ್ರಾಮಸ್ಥರು ಮತ್ತು ಮುಡಿನೂರಿನ ಎಲ್ಲಾ ಗ್ರಾಮಸ್ಥರು, ಹಿರಿಯರು ಮತ್ತು ಕಿರಿಯರು ಎಲ್ಲರೂ ಸಹಕರಿಸಿದ್ದಕ್ಕೆ ಈ ಕಾರ್ಯಕ್ರಮ ಇಷ್ಟೊಂದು ಅದ್ಭುತವಾಗಿ ಬಂತು. ಹಾಗೆ ಐದನೇ ದಿನ ವಸಂತೋತ್ಸವ ಅಂತೇಳಿ ಮಾಡ್ತೇವೆ. ಆರನೇ ದಿನ ಕೋತಲರಾಜ್ ಗಾವು ಅಂತೇಳಿ ಮಾಡುತ್ತೇವೆ. ಆರನೇ ದಿನ ಮುಕ್ತಾಯವಾಗುತ್ತದೆ ನಮ್ಮ ಕಾರ್ಯಕ್ರಮ. ಹಾಗೆ ನಾನು ಈ ಕಾರ್ಯಕ್ರಮ ಮಾಡ್ಬೇಕಂತಂದ್ರೆ ನನ್ನ ಒಬ್ಬನಿಂದ ಸಾಧ್ಯ ಆಗಲ್ಲ. ನನ್ನ ಅಣ್ಣ ತಮ್ಮಂದ್ರಾದಂಥ ಎಲ್ಲರೂ, ಸಂತೋಷು ಮತ್ತು ಅಭಿಲಾಷು, ಅಭಿಷೇಕು ಮತ್ತು ಚರಣ್ ಮತ್ತು ನಮ್ಮ ಚಿಕ್ಕಪ್ಪನಾದಂಥ ಭಾರತ್ ಪೂಜಾರಿಗಳಾದಂಥ ನಾರಾಯಣ ಸ್ವಾಮಿಯವರು, ನಮ್ಮ ಮಾವನವರಾದಂಥ ಚಿಕ್ಕಪ್ಪಯ್ಯಪ್ಪನವರು ಎಲ್ಲರನ್ನು, ಮತ್ತು ನಮ್ಮ ಮಾವನವರಾದಂಥ ಹರೀಶ್ರವರು ಮತ್ತು ಲಕ್ಷ್ಮಣ್ಣವರು, ಹಾಗೆ ಹಿರಿಯರು ಎಲ್ಲರೂ ಬಂದು ಸಹಕರಿಸಿದ್ದಕ್ಕೆ ನಾವು ಈ ಕಾರ್ಯಕ್ರಮವನ್ನು ಇಷ್ಟು ಅದ್ಭುತವಾಗಿ ಮಾಡಿದ್ದೇವೆ. ನಾನು ಈಗ ಇದು ಏಳನೇ ವರ್ಷ ಕರಗ ಹೊರಿತಾ ಇರೋದು. ಕೈವಾರದಲ್ಲಿ ಮೊದಲನೇದಾಗಿ ಕೈವಾರದಲ್ಲಿ ಮಾಡಿದ್ದೇವೆ. ಎರಡನೇದಾಗಿ ಮಾರತ್ತಹಳ್ಳಿ ಮತ್ತು ಮುಡಿಯನೂರು. ಮುಡಿನೂರಲ್ಲಿ ವನ್ನಿಕುಲ ಗ್ರಾಮಸ್ಥರು ಎಲ್ಲರೂ ಸೇರಿ ಮತ್ತೆ ಅವರು ಹಿರಿಯರನ್ನ ಎಲ್ಲರೂ ಈ ಮುಡಿನೂರಿನಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರನ್ನು ಒಂದಾಗಿ ಒಗ್ಗೂಡಿಸಿ ಈ ಕಾರ್ಯಕ್ರಮವನ್ನು ಇಷ್ಟೊಂದು ಅದ್ದೂರಿಯಾಗಿ ಮಾಡೋದಕ್ಕೆ ಸಾಧ್ಯ ಆಯಿತು. ಅದೇ ರೀತಿ ಕೆಂಚನಹಳ್ಳಿ ಗ್ರಾಮಸ್ಥರಿಂದನೂ ಅವರು ಇವರಿಬ್ರು ಎರಡು ಗ್ರಾಮಸ್ಥರು ಸೇರಿದ್ದಕ್ಕೇನೆ ಈ ಕಾರ್ಯಕ್ರಮ ಇಷ್ಟೊಂದು ಅಚ್ಚುಕಟ್ಟಾಗಿ ಇಷ್ಟೊಂದು ಎಲ್ಲರೂ ಮನಸ್ಸನ್ನ ಗೆದ್ದಿರಕ್ಕೆ ಸಾಧ್ಯ ಆಗಿದೆ. ಎಲ್ಲರಿಗೂ ಧನ್ಯವಾದಗಳು.